ಅಶೋಕನಗರದ ಕ್ರೀಡಾ ಸಂಕೀರ್ಣ ಪ್ರಾರಂಭವಾಗಬೇಕು ಅಂತ ಆಗ್ರಹಿಸಿ ಸೋಮವಾರ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದರು. ಬೆಳಗಾವಿಯ ಅಶೋಕ್ ನಗರದಲ್ಲಿರುವ ಕಾರಂತ ಸರ್ಕಾರ ನಿರ್ಮಾಣ ಮಾಡಿರುವ ಕ್ರೀಡಾ ಸಂಕೀರ್ಣ ಪೂರ್ಣಗೊಂಡು ವರ್ಷಗಳು ಕಳೆದರೂ ಇಲ್ಲಿಯವರೆಗೂ ಈ ಕ್ರೀಡಾಂಗಣ ಪ್ರಾರಂಭವಾಗಿಲ್ಲ. ಕೂಡಲೇ ಈ ಕ್ರೀಡಾ ಸಂಕೀರ್ಣ ಆರಂಭಿಸಬೇಕೆಂದು ಒತ್ತಾಯಿಸಿದರು.
ಇವತ್ತು ನಾವು ಬಂದಿದ್ದ ವಿಷಯ ಏನಂತಂದರೆ, ನಮ್ಮ ಅಶೋಕ್ ನಗರದಲ್ಲಿರುವಂಥ ಜಿಲ್ಲಾ ಕ್ರೀಡಾಂಗಣ ಏನಿದೆ, ಹೊಸದು ಕಟ್ಟಡ ಕಟ್ಟಿದ್ದಾರೆ. ಇದು ಸುಮಾರು ವರ್ಷಗಳ ಕಟ್ಟಡ ಕಟ್ಟಿ ಮುಗಿದಾಗಿದೆ. ಆದರೂ ಯಾವುದೂ ಈ ಥರ ಯೂಸ್ ಆಗತ್ತಿಲ್ಲ ಜನರಲ್ ಪಬ್ಲಿಕ್ಕಿಗೆ. ಅದಕ್ಕೆ ನಾವು ಇವತ್ತು ಮನವಿ ಮಾಡಕ್ಕೆ ಬಂದಿದ್ದೇವೆ DC ಆಫೀಸ್ಗೆ. ಇದು ಆಲ್ರೆಡಿ 2-3 ಸಲ ಮನವಿ ಕೊಟ್ಟೇವಿ. ಆದರೂ ಈ ಮತ್ತೊಮ್ಮೆ ಲಾಸ್ಟ್ ಟೈಮ್ ಫೈನಲ್ ವಾರ್ನಿಂಗ್ ಕೊಡ್ತೇವೆ ದಟ್ ಕ್ರೀಡಾಂಗಣ ಕಂಪ್ಲೀಟ್ ತಯಾರಿ ಮಾಡಿ ಜನರಲ್ ಪಬ್ಲಿಕ್ಕಿಗೆ ಯೂಸ್ ಆಗುವಾಗ ಮಾಡಬೇಕು ಅಂತೇಳಿ ನಾವು ಇವತ್ತೆಲ್ಲರೂ ಕೂಡಿದ್ದೇವೆ. ಇದಿಲ್ಲಕ್ಕೆ ಉಗ್ರ ಹೋರಾಟ ಮಾಡಬೇಕಾಕೈತೆ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತೇವೆ.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಕಲ್ಪ ಶಿಂದೆ, KMM Kannada, Belagavi.